ಸ್ನೇಹಿತರೆ, ಒಂದು ಸಣ್ಣ ಪರಿಹಾರವನ್ನು ಮಾಡಿದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ತುಂಬ ಉತ್ತಮಗೊಳ್ಳುತ್ತದೆ. ನಿಮಗೆ ಹಣ ಬರುತ್ತಿಲ್ಲ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಸರಿಯಾಗಿಲ್ಲ ಅಂತ ನಿಮ್ಮ ಅಂದುಕೊಂಡರೆ ನಿಮಗೆ ಈ ಪರಿಹಾರದಿಂದ ಖಂಡಿತ ನಿಮಗೆ ದುಡ್ಡು ಬರುತ್ತದೆ. ನಿಮ್ಮನ್ನು ದುಡ್ಡು ಹುಡುಕಿಕೊಂಡು ಬರುತ್ತದೆ. ನಮ್ಮ ಮನೆಯಲ್ಲೇ ಇರುವ ವಸ್ತುವನ್ನು ಉಪಯೋಗಿಸಿಕೊಂಡು ನಾವು ಮಾಡುವಂತಹ ಪರಿಹಾರವಿದು. ಒಂದೇ ಒಂದು ಪರಿಹಾರ ಮಾಡಿದರೆ ಆದಷ್ಟು ಬೇಗ ನಿಮ್ಮನ್ನು ದುಡ್ಡು ಹುಡುಕಿಕೊಂಡು ಬರುತ್ತದೆ. ನೀವು ಏನು ಮಾಡಬೇಕೆಂದರೆ, ನಿಮಗೆ ಹಣ ನಿಮ್ಮನ್ನು ಹುಡುಕಿಕೊಂಡು ಬರುವಂತೆ ಹೇಗೆ ಮಾಡಬೇಕು ಅಂದರೆ, ನಿಮಗೆ ಎಷ್ಟು ಬೇಕು ಅಷ್ಟು ಹಣವನ್ನು ನೀವು ಅಮೌಂಟನ್ನು ನೀವು ತಿಳಿದುಕೊಂಡು ಇಡಿ. ಈಗ ದುಡ್ಡು ನಿಮಗೆ ಬರುವಂತಹ ದುಡ್ಡು ಆಗಬೇಕು, ಒಂದು ರೂಪದಲ್ಲಿ ನಿಮಗೆ ಅದು ತಲುಪುತ್ತದೆ. ನಿಮಗೆ ಎಷ್ಟು ನೀವು ಅಂದುಕೊಂಡಿರ ಅಷ್ಟು ಹಣ ನಿಮ್ಮ ರೂಪ ನಿಮಗೆ ಅದು ತಲುಪುತ್ತದೆ. ಈ ದಯವಿಟ್ಟು ಪೂರ್ತಿ ವಿಡಿಯೋವನ್ನು ನೋಡಿ, ಸ್ಕಿಪ್ ಮಾಡದೆ ನೋಡಿ. ಕೆಲವೊಂದು ಪದಾರ್ಥಗಳು ಅಂದರೆ ನಮ್ಮ ಮನೆಯಲ್ಲೇ ಇರುವಂತಹ ಪದಾರ್ಥಗಳಲ್ಲಿ ತುಂಬ ಶಕ್ತಿಗುಣ ಅಂದರೆ ದುಡ್ಡನ್ನು ಆಕರ್ಷಣೆ ಮಾಡುವಂತಹ, ಲಕ್ಷ್ಮಿಯನ್ನು ಆಗಮನಿಸುವಂತಹ ಶಕ್ತಿಯು ಈ ಕೆಲವೊಂದು ನಮ್ಮ ಕಿಚನಿನೊಳಗೆ ಇರುವ ಪದಾರ್ಥದಿಂದಲೇ ನಮಗೆ ಸಿಗುತ್ತದೆ. ಇದನ್ನು ಮಾಡಿದರೆ ನಮಗೆ ದುಡ್ಡು ಬರುತ್ತೆ ಅನ್ನೋ ಒಂದು ನಂಬಿಕೆ ನಿಮಗೆ ದೃಢವಾಗಿದ್ದರೆ ಖಂಡಿತ ದುಡ್ಡು ನಿಮಗೆ ಬರುತ್ತದೆ. ನಿಮ್ಮ ನಂಬಿಕೆ ದೃಢವಾಗಿರಬೇಕು, ನಿಮಗೂ ಬಂದು ದುಡ್ಡು ಬರುತ್ತದೆ. ಮತ್ತು ಇನ್ನೊಂದು, ಯೂನಿವರ್ಸಿಗೆ ನೀವು ಕನೆಕ್ಟ್ ಆಗ್ತೀವಿ, ಖಂಡಿತ ನಮ್ಮನ್ನು ದುಡ್ಡು ತಂತಾನೇ ಬರ್ತಾ ಇರುತ್ತೆ ಅಂತ ನೀವು ಫಸ್ಟ್ ನೀವು ಯೂನಿವರ್ಸಿಗೆ ಕನೆಕ್ಟ್ ಆಗಿರಬೇಕು. ಕನೆಕ್ಟ್ ಆಗ್ತೀವಿ ಅಂದರೆ ಈ ಪರಿಹಾರಗಳು ಸಿಂಪಲ್ ಆಗಿದೆ. ನಿಮಗೆ ಬೇಕಾಗಿರುವ ಐಟಮ್ಗಳು ನಿಮ್ಮ ಮನೆಯಲ್ಲೇ ಇರುವಂತಹ ಐಟಮ್. ಇದು 3-4 ಐಟಮಿಂದ ನೀವು ಮಾಡುವಂಥದ್ದು ಅಷ್ಟೇ. ಅದಕ್ಕೆ ಇನ್ವೆಸ್ಟ್ ಆಗುವಂತಹ ಇದು ಏನು ಇಲ್ಲ, ಜಾಸ್ತಿ ಖರ್ಚು ಏನಿಲ್ಲ. ದುಡ್ಡು ಬೇಕು, ಎಲ್ಲಿ ಹೋಗಿ ಮಾಡಬೇಕು, ಮನೆಯಲ್ಲೇ ಕುಳಿತು ಇದನ್ನು ಮಾಡುವಂತಹ ಕೆಲಸ. ಇದಕ್ಕೆ ಏನು ಬೇಕೆಂದರೆ ಒಂದು ಬೇ ಲೀವ್ಸ್ ಅಂದರೆ ಪುಲಾವ್ ಎಲೆ. ಎಲ್ಲರ ಮನೆಯಲ್ಲಿಯೂ ಪುಲಾವ್ ಎಲೆ ಇದ್ದೇ ಇರುತ್ತದೆ. ಇದನ್ನು ಹಣವನ್ನು ಅಟ್ರ್ಯಾಕ್ಟ್ ಮಾಡುವಂತಹ ಶಕ್ತಿ ಇದಕ್ಕೆ ತುಂಬ ಇದೆ. ಇದನ್ನು ಬಳಸಿ ಮೇಲೆ ಇದರ ಮೇಲೆ ಬರೆಯುವುದರ ಮೂಲಕ, ಇದರ ಮೇಲೆ ಬರೆದು ನೀವು ಒಂದು ಅಫರ್ಮೇಷನ್ ಮಾಡಿಕೊಂಡು ಅಥವಾ ಒಂದು ಸಂಕಲ್ಪ ಮಾಡಿಕೊಂಡು ನೀವು ಅದನ್ನು ಎತ್ತಿ ಇಡಿ. ಮತ್ತು ಅದನ್ನು ಸುಟ್ಟು ಅದನ್ನು ನಾವು ಯೂನಿವರ್ಸಿಗೆ ತಲುಪಿಸುವುದರ ಮೂಲಕ ನಿಮಗೆ ತಕ್ಷಣ ಬೇಕಾಗಿರುವ ಹಣ ಸಿಕ್ಕೇ ಸಿಗುತ್ತದೆ. ಫ್ರೆಂಡ್ಸ್, ಬೇಕಾಗಿರುವ ರೆಮಿಡಿಗಳು ಯಾವ ಯಾವ ವಸ್ತುಗಳು ಅಂದರೆ, ಒಂದು ಪಲಾವ್ ಎಲೆ, ಒಂದು ಪೆನ್. ಇದು ಯಾವ ಪೆನ್ ಬೇಕಾಗುತ್ತದೆ ಅಂದರೆ ಕೆಂಪು ರೆಡ್ ಪೆನ್, ಕೆಂಪು ಪೆನ್ನಲ್ಲಿ ಇದನ್ನು ನಿಮ್ಮ ಅಮೌಂಟನ್ನು ಬರೆಯಲು ನೀವು ಈ ಪೆನ್ನನ್ನು ಉಪಯೋಗಿಸುವುದು. ಮತ್ತು ಮತ್ತು ಲವಂಗ ಒಂದು, ಎಷ್ಟು ನಿಮ್ಮ ಅಮೌಂಟಿನ ನಂಬರ್ ಇದೆಯೋ ಅಷ್ಟು ಲವಂಗವನ್ನು ತೆಗೆದುಕೊಳ್ಳಬೇಕು. ಇದು ವಾಸ್ತುಶಾಸ್ತ್ರದಲ್ಲಿ ಹೇಳುವುದಾದರೆ ಇದು ಲವಂಗಕ್ಕೆ ತುಂಬ ಶಕ್ತಿ ಇದೆ. ವಾಸ್ತುಶಾಸ್ತ್ರದಲ್ಲಿ ಇದಕ್ಕೆ ತುಂಬ ಪ್ರಾಮುಖ್ಯವಿದೆ. ನೀವು ತೆಗೆದುಕೊಳ್ಳುವಾಗ ಒಂದು ಬೇಲೂಸ್ ಪಲಾವ್ ಎಲೆ ಏನಿದೆ ಅದು ತೂತಾಗಿರಬಾರದು, ಅದು ಹಾಫ್ ಅರ್ಧ ಇರಬಾರದು. ಪಲಾವ್ ಎಲೆ ತಗೊಳ್ಳಿ. ನೋಡಿ, ಲವಂಗವನ್ನು ತಗೊಳ್ಳಿ ಮತ್ತು ರೆಡ್ ಪೆನ್ನನ್ನು ತೆಗೆದುಕೊಳ್ಳಿ. ಏನು ಮಾಡಬೇಕು ಈಗ ಎಂದರೆ, ಎದುರುಗಡೆ ಆ ಒಂದು ಪಲಾವ್ ಎಲೆಯನ್ನು ಸ್ಟ್ರೈಟ್ ಆಗಿ ಇಡಿ. ಮತ್ತು ಇದು ಪೆನ್, ಒಂದು ರೆಡ್ ಪೆನ್ನಲ್ಲಿ ಅದರಲ್ಲಿ ನಿಮ್ಮ ಅಮೌಂಟನ್ನು ಬರೆದುಕೊಳ್ಳಿ. ನಿಮಗೆ ಎಷ್ಟು ಹಣ ಬೇಕು ಅಷ್ಟು ಅಮೌಂಟನ್ನು ಬರೆದುಕೊಳ್ಳಿ. ಬರೆದ ನಂತರ ಅದಕ್ಕೆ ಬರೆದಾದ ಮೇಲೆ ಏನು ಮಾಡಬೇಕು ಎಂದರೆ, ನೀವು ನಿಮ್ಮ ಬಳಿ ಇರುವಂತಹ ಲವಂಗಗಳನ್ನು ಬಳಸಿಕೊಂಡು ನೋಡಿ, ನಿಮ್ಮ ಅಮೌಂಟಿಗೆ ಅದರಲ್ಲಿ ನಂಬರ್ ಎಷ್ಟಿದೆಯೋ ಅಷ್ಟು ಲವಂಗವನ್ನು ತೆಗೆದು ಆ ಸಂಖ್ಯೆಯ ಲವಂಗವನ್ನು ತೆಗೆದುಕೊಂಡು ಅದರಲ್ಲಿ ನೋಡಿ ಈ ಥರ ಚುಚ್ಚಿ ಇಡಬೇಕು. ಅದನ್ನು ಒಂದು ಸಕ್ಕರೆಯ ಡಬ್ಬದಲ್ಲಿ ಜಾರಿನಲ್ಲಿ ಇಡಿ. ಅದು ಎಷ್ಟು ಗಂಟೆಗೆ ಅಂದರೆ, ಇವತ್ತು 6 ಗಂಟೆಗೆ ಇಟ್ಟರೆ ನಾಳೆ 6 ಗಂಟೆಯವರೆಗೆ ಅದು ಸಕ್ಕರೆಯ ಭರಣಿಯಲ್ಲಿ ಇರಬೇಕು. ಒಂದು ಇದನ್ನು ಇನ್ನು ಒಂದು ದಿನ ಅದನ್ನು ಸಕ್ಕರೆಯ ಒಳಗೆ ಇಟ್ಟು ಮರುದಿನ ಅದನ್ನು ಏನು ಮಾಡಬೇಕೆಂದರೆ, ದುಡ್ಡಿನ ಅವಶ್ಯಕತೆ ಇದೆ, ಖಂಡಿತ ನಮಗೆ ದುಡ್ಡು ಬೇಕು, ಈ ಅಫರ್ಮೇಷನಿಂದ ದುಡ್ಡು ಖಂಡಿತವಾಗಿ ಬರುತ್ತದೆ. ನೋಡಿ ಫ್ರೆಂಡ್ಸ್, ನೀವು ಮಾಡಿ ನೋಡಿ ಹೇಗಾಗುತ್ತದೆ ಅಂತ ಒಮ್ಮೆ ನೋಡಿ. ನೀವು ಇನ್ನು ವಿಶ್ವಕ್ಕೆ ಹೇಳಬೇಕು, ನೀವು ನಮಗೆ ಇಷ್ಟು ಹಣವನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು ಹಣವನ್ನು ನೀವು ಕೊಟ್ಟಿದ್ದಕ್ಕೆ ನಮಗೆ ಧನ್ಯವಾದಗಳು ಅಂತ ವಿಶ್ವಕ್ಕೆ ನೀವು ಕೃತಜ್ಞತೆ ಕೊಡಬೇಕು. ಅಂದರೆ ನೀವು ನಿಮ್ಮ ಹಣ ನಿಮಗೆ ಬಂದಾಗಿದೆ ಅಂತ ಹೇಳಿ ನೀವು ಕೃತಜ್ಞತೆಯನ್ನು ಕೊಡಬೇಕಾಗುತ್ತದೆ. ಅಂದರೆ ಮಾಡಬೇಕೆಂದರೆ ಒಂದು ಪ್ಲೇಟ್ ಅಥವಾ ಬಟ್ಟಲು ಒಳಗಡೆ ಅದನ್ನು ಸುಡಬೇಕು. ಸುಟ್ಟು ಅದು ಬೂದಿ ಆಗುತ್ತಲ್ಲ, ಒಂದು ಸ್ವಲ್ಪ ಬೂದಿ ಅದನ್ನು ಅಂಗೈಯಲ್ಲಿ ಹಾಕಿಕೊಂಡು ಮನೆಯ ಹೊರಗಡೆ ಬಂದು, ಮನೆಯಿಂದ ಈಚೆಗೆ ಬಂದು ಪೂರ್ವ ದಿಕ್ಕಿಗೆ, ಅಂದರೆ ಮನೆಯಿಂದ ಈಚೆ ಬಂದು ಪೂರ್ವ ದಿಕ್ಕಿನಲ್ಲಿ ನಿಂತು ಊಫ್ ಅಂತ ಊದಬೇಕು. ಆವಾಗ ಅದು ಗಾಳಿಯಲ್ಲಿ ಹೋಗುತ್ತದೆ. ಆ ಊದುವಾಗ ಏನು ಹೇಳಬೇಕು, ನನಗೆ ನಿಮ್ಮ ಅಮೌಂಟನ್ನು 4,000 5,000 ಅಂತ ನೀವು ಎಣಿಸುತ್ತೀರಲ್ಲ, ಆ ಅಮೌಂಟನ್ನು ನಿಮಗೆ ಬಂದಿದೆ, ಹಣ ಬಂದಿದೆ ಎಂದು ಪೂರ್ವ ದಿಕ್ಕಿಗೆ ನಿಂತು ಅದನ್ನು ವಿಶ್ವಕ್ಕೆ thanks ಅಂತ ಹೇಳಬೇಕು. ಅದು ಆಗ ವಿಶ್ವಕ್ಕೆ ತಲುಪುತ್ತದೆ. ಇದರಿಂದ ನೀವು ಅಂದ್ಕೊಂಡಷ್ಟು ಅಮೌಂಟು ಖಂಡಿತ ನಿಮ್ಮ ಕೈಗೆ ಸೇರುತ್ತೆ. ನಿಮಗೆ ಯಾವಾಗ ಯಾವಾಗ ದುಡ್ಡಿನ ಅವಶ್ಯಕತೆ ಇರುತ್ತದೆಯೋ ಆವಾಗ ಈ ಇನ್ಫಾರ್ಮೇಷನನ್ನು ಮಾಡಿ, ಆ ಟೈಮಲ್ಲಿ ಇದನ್ನು ಮಾಡಿ, ಖಂಡಿತ ನಿಮಗೆ ದುಡ್ಡು ಬರುತ್ತದೆ.
ಫ್ರೆಂಡ್ಸ್, ನಿಮಗೆ ರಿಸಲ್ಟನ್ನು ಕೊಡುತ್ತದೆ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟವಾಗಿದೆಯೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.